Humanity is the best religion to mankind.
Karkala ಸಾಣೂರಿನ ಪ್ರಮೀಳಾ ಪೂಜಾರಿ ಅವರಿಗೆ ಕುರ್ಚಿಯಲ್ಲಿ ಕೂರಲು ಸಾಧ್ಯವಿಲ್ಲ. ಅವರು ಹೆಚ್ಚಾಗಿ ಮನೆಯಲ್ಲಿ ಮಲಗಿದಲ್ಲಿಯೇ ಇದ್ದಾರೆ. ಅವರ ಗಂಡ ತೀರಿ ಹೋಗಿ ಇಪ್ಪತ್ತೈದು ವರ್ಷ ಕಳೆದಿದೆ. ಸುಮಾರು ಇಪ್ಪತ್ತು ವರ್ಷದ ಹಿಂದೆ ಇವರು ಸರಕಾರದ ಸಹಾಯದಿಂದ ಐದು ಸೆನ್ಸ್ ಜಾಗ ಮತ್ತು ಹಳೆ ಮನೆಯನ್ನು ಖರೀದಿಸಿದ್ದರು. ಪ್ರಸ್ತುತ ಆ ಮನೆ ರಿಪೇರಿ ಮಾಡಲೇಬೇಕಾದ ಪರಿಸ್ಥಿತಿಯಲ್ಲಿದೆ. ಗಂಡ ತೀರಿಕೊಂಡ ನಂತರ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಪ್ರಮೀಳರವರು ವಿವಿಧ ಕಾಯಿಲೆಯಿಂದ ಬಳಲುತ್ತಿದ್ದಾರೆ. ಕಳೆದ ಸುಮಾರು ಹದಿನೈದು ವರ್ಷದಿಂದ ವಾತದ ಸಮಸ್ಯೆಯಿಂದಾಗಿ ಮೊಣಕಾಲು ಊರಲು ಅಥವಾ ಕಾಲು ಫೋಲ್ಡ್ ಮಾಡಲು ಅವರಿಗೆ ಅಸಾಧ್ಯವಾಗಿದೆ. ರಿಕ್ಷಾದಲ್ಲಿ ಪ್ರಯಾಣಿಸಲು ಕಷ್ಟ. ಅನಾರೋಗ್ಯದಿಂದ ಬಳಲುತ್ತಿದ್ದರೂ ದುಡಿಯುವ ಅನಿವಾರ್ಯತೆ ಇತ್ತು. ಕೊರೋನಾ ತನಕ ಇವರು ಬೀಡಿ ಕಟ್ಟಿಕೊಂಡಿದ್ದರು. ಹಾಗೆಯೇ ಸ್ಥಳೀಯ ಪ್ರೈಮರಿ ಶಾಲೆಯೊಂದರಲ್ಲಿ ಬಿಸಿಯೂಟ ಕೆಲಸ ಮಾಡಿಕೊಂಡಿದ್ದರು. ಆದರೆ ಕೊರೋನಾ ಸಮಯದಲ್ಲಿ ಇವರ ಆರೋಗ್ಯ ಪರಿಸ್ಥಿತಿ ಇನ್ನೂ ಕೆಟ್ಟು ಹೋಗುತ್ತೆ. ಆ ಸಮಯ ಸುಮಾರು ಒಂದು ವರ್ಷ ತನಕ ಅವರು ಬೆಡ್ ರಿಡನ್ ಆಗಿದ್ದರು. ಪ್ರಸ್ತುತ ಇವರಿಗೆ ಎಲ್ಲೂ ಹೊರಗಡೆ ಕೆಲಸಕ್ಕೂ ಹೋಗಲು ಅಸಾಧ್ಯವಾಗಿದೆ. ಮನೆ ಕೆಲಸನೂ ಮಾಡಲು ಕಷ್ಟ ಸಾಧ್ಯವಾಗಿದೆ. ಪ್ರಮೀಳಾ ಪೂಜಾರಿ ಅವರಿಗೆ ಒಬ್ಬನೇ ಮಗ ಸಣ್ಣದೊಂದು ಕೆಲಸದಲ್ಲಿದ್ದಾನೆ. ಆತನ ಸಂಬಳಕ್ಕಿಂತ ಮನೆ ಖರ್ಚು, ಔಷಧ ಖರ್ಚು ಹೆಚ್ಚಿದೆ. ಪ್ರಸ್ತುತ ಅವರ ಬಳಿ ಇದ್ದ ಎಲ್ಲ ಹಣವನ್ನು ಸಂಗ್ರಹಿಸಿ ಮನೆ ರಿಪೇರಿ ಕೆಲಸನೂ ಮಾಡಲಾಗಿದೆ. ಆದರೂ ಇನ್ನೂ ಕೆಲಸ ಬಾಕಿ ಇದೆ. ಪ್ರಸ್ತುತ ಇವರ ಆರ್ಥಿಕ ಪರಿಸ್ಥಿತಿಯನ್ನು ಗಮನಿಸಿ ಸ್ಥಳೀಯ ಲೀನಾ ಫೆರ್ನಾಂಡಿಸ್ ಹಾಗೂ ಜಸಿಂತ ಡೇಸರ್ ಅವರು ಹ್ಯುಮ್ಯಾನಿಟಿಗೆ ಮನವಿ ನೀಡಿದ್ದರು. ಸ್ಥಳೀಯ ಪರಪ್ಪಾಡಿ ಚರ್ಚಿನ ವಿವಿಧ ಸಂಘ ಸಂಸ್ಥೆಗಳಿಂದ ಈ ಕುಟುಂಬಕ್ಕಾಗಿ ರೂಪಾಯಿ ಹದಿನೈದು ಸಾವಿರ ಸಂಗ್ರಹಿಸಲಾಗಿದೆ ಮತ್ತು ಆ ಮೊತ್ತವನ್ನು ಅವರು humanity ಸಂಸ್ಥೆಗೆ ನೀಡಿದ್ದಾರೆ. ನಾವು ಅಷ್ಟೇ ಹೆಚ್ಚುವರಿ ಮೊತ್ತವನ್ನು ಸೇರಿಸಿದ್ದೇವೆ. ಹೀಗೆ ಒಟ್ಟು ರೂಪಾಯಿ ಮೂವತ್ತು ಸಾವಿರ ಪ್ರಮೀಳಾ ಪೂಜಾರಿಯವರಿಗೆ ಹಸ್ತಾಂತರಿಸಲಾಗಿದೆ.